ಗೃಹ ರಕ್ಷಕ ದಳದ ಶ್ರೀಕುಮಾರ್ ಅವರ ಆಹ್ವಾನದ ಮೇರೆಗೆ ಮಾನ್ಯ ತಹಸೀಲ್ದಾರ್ ಹಾಗೂ ಕುಣಿಗಲ್ನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀಯುತ ಎಚ್.ಡಿ. ರಂಗನಾಥ್ ರವರು ಧ್ವಜಸ್ತಂಭದ ಬಳಿಗೆ ತೆರಳುತ್ತಿದ್ದಾರೆ. ರಾಷ್ಟ್ರ ಧ್ವಜ ಮನತುಂಬಿ ಆಡುವುದರ ಮುಖಾಂತರ ತಮ್ಮ ದೇಶಭಕ್ತಿಯನ್ನ ವ್ಯಕ್ತಪಡಿಸಬೇಕಾಗಿ ನೆರೆದಿರುವವರಲ್ಲಿ ಕೋರಿಕೆ.
ದಯಮಾಡಿ ಎಲ್ಲ ಮಕ್ಕಳು ಎದ್ದು ನಿಂತು ಗೌರವವನ್ನು ಸ್ವೀಕರಣೆ ಮಾಡಿ. ತಮಾಮ್! ರಾಷ್ಟ್ರೀಯ ಸಲ್ಯೂಟ್ ಸಲಾಮ್ the gate! Except! ಸಲಾಮಿ ಅಂತೆ!
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जय हे भारत भाग्य विधाता। जय हे, जय हे, जय हे, जय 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 हे।
बोलो भारत साहेब ಅಂಬೇಡ್ಕರ್ ಕೆ।
ರಾಷ್ಟ್ರ ಧ್ವಜಾರೋಹಣವನ್ನ ನೆರವೇರಿಸಿದಂತಹ ಸನ್ಮಾನ್ಯ ಶಾಸಕರು ಹಾಗೂ ಮಾನ್ಯ ತಹಸೀಲ್ದಾರ್ ಅವರಿಗೆ ಧನ್ಯವಾದಗಳು.
ಟೀಮ್ ತಂಡದ ತುಕಡಿಗಳು ಈಗ ಏನು ಧ್ವಜಾರೋಹಣಕ್ಕೆ ವಂದನೆಗಳನ್ನ ಸ್ವೀಕರಿಸ್ತಾ, ಹಾಗೆ ಅವ್ರನ್ನ ಈ ರಾಷ್ಟ್ರ ಧ್ವಜಕ್ಕೆ ಈಗ ವಂದನೆಗಳನ್ನ ಸಲ್ಲಿಸ್ತಾ, ಮುಂದೆ ನಿಂತಿರುವಂತ ಎಲ್ಲ ನನ್ನ ಆತ್ಮೀಯ ಗಣ್ಯ ವ್ಯಕ್ತಿಗಳಿಗೂ ಕೂಡ ಗೌರವನ್ನ ಸೂಚಿಸಿ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಮಕ್ಕಳು ಧ್ವಜಾರೋಹಣಕ್ಕೆ ಹಾಗೂ ಮುಂದೆ ನಮ್ಮ ಗಣ್ಯ ವ್ಯಕ್ತಿಗಳಿಗೆ, ಅತಿಥಿಗಳಿಗೆ ಗೌರವನ್ನ ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳನ್ನ ಹಿಂಬಾಲಿಸಿ ಬರ್ತಿದ ಶಾಲೆ ಸೆಂಟ್ರಟ ಶಾಲೆಯ ಮಕ್ಕಳು ಕೂಡ ಶಾಲೆಗೆ ಸಂಬಂಧಪಟ್ಟಂತ ಉಡುಪನ್ನ ಧರಿಸಿ ಹೆಜ್ಜೆಯನ್ನ ಹಾಕ್ತಾ ಇರುವಂಥದ್ದು ವಿಶೇಷತೆ. ಮಕ್ಕಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಸೆಂಟಡ ಶಾಲೆಯ ಮಕ್ಕಳು ರಾಷ್ಟ್ರ ಧ್ವಜಕ್ಕೆ ಗೌರವವನ್ನ ಸ್ವೀಕಾರ ಮಾಡ್ತಾ, ಅದೇ ರೀತಿಯಾದಂಥ ನಮ್ಮ ಗಣ್ಯ ವ್ಯಕ್ತಿಗಳಿಗೂ ಕೂಡ ಗೌರವವನ್ನ ಸೂಚಿಸಿ ಮುಂದೆ ಸಾಗ್ತಾ ಇರುವಂತ ತಂಡ. ಪಥಸಂಚಲನವನ್ನು ಮಾಡಿದಂಥ ಎಲ್ಲ ಮಕ್ಕಳಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ, ಈ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸ್ಟೆಲಾ ಮೇರಿಸ್ ಶಾಲೆ. ಸಂಚಲನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಮಕ್ಕಳಿಗೆ ನಮ್ಮ ಎಲ್ಲ KUNIGAL ನಾಡಿನ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸಿದ್ಧಾರ್ಥ ಪ್ರೌಢಶಾಲೆ KUNIGAL. Siddhartha ಪ್ರೌಢಶಾಲಾ ಮಕ್ಕಳಿಗೆ ಪಥಸಂಚಲನವನ್ನ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಮಕ್ಕಳಿಗೆ ಸಿದ್ಧಾರ್ಥ ಮಕ್ಕಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ಸಿದ್ಧಾರ್ಥ ಶಾಲೆಯನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಅರವಿಂದ್ ಶಾಲೆ, ಗಿರಿಗೌಡನಪಾಳ್ಯ. ಅರವಿಂದ್ ಶಾಲೆಯ ಪಥಸಂಚಲನ ಕಾರ್ಯಕ್ರಮದಲ್ಲಿ ತೊಡಗಿರುವಂತ ಎಲ್ಲ ವಿದ್ಯಾರ್ಥಿಗಳು ವಿಶೇಷ ಉಡುಪಿಂದ ಪಥಸಂಚಲನವನ್ನ ನೆರವೇರಿಸ್ತಾ ಇದ್ದಾರೆ. ಆ ಮಕ್ಕಳಿಗೆ ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ, ಮಕ್ಕಳು ಪಥಸಂಚಲನದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ನೀಡ್ತಾ ಮತ್ತೆ ಗಣ್ಯ ವ್ಯಕ್ತಿಗಳಿಗೆ ಗೌರವವನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಎಲ್ಲ ಕನ್ನಡ KUNIGAL ನಾಡ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಅವ್ರನ್ನ ಹಿಂಬಾಲಿಸಿ ಬರ್ತಾ ಇರುವಂತ ಶಾಲೆ ಸರ್ವೋದಯ ಬ್ಯಾಂಡ್ಸೆಟ್ ಶಾಲೆ, ವಿಶೇಷವಾದಂತ.